Hi, hello my besties, welcome to Shreyashas vlogs. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವೀಡಿಯೋನ ನೀವು ತುಂಬ ಕ್ಯೂರಿಯಾಸಿಟಿಯಿಂದ ನೋಡೋದಕ್ಕೆ ಬಂದಿರ್ತೀರಾ. ಏನು ಮೋಸ ಆಗ್ತಿದೆ ಮೀಶೋದಲ್ಲಿ, ಏನು ಹೇಳ್ತಾ ಇದ್ದೀರಾ ನೀವು ಅಂತ ವಿಡಿಯೋನ ನೋಡೋದಕ್ಕೆ ಬಂದಿರ್ತೀರಾ. ಸೊ ಹೌದು, ಏನು ಅನ್ನೋದನ್ನು ಮುಂದೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ವಾಚ್ ಮಾಡಿ. ನಿಮ್ಗೇನು ಅನ್ನಿಸ್ತು ಅನ್ನೋದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲರೂ ಅಂದ್ಕೊಳ್ಳೋದೇ ಹಾಗೆ, ಏನು ಮೋಸ ಆಗುತ್ತೆ ಅಂತ. ಬಟ್ ಮೋಸ ಹೋಗಿರೋರ್ಗೆ ಆಲ್ರೆಡಿ ಗೊತ್ತಿರುತ್ತೆ. ಎಷ್ಟೋ ಜನ ಮೀಶೋದಲ್ಲಿ ಪ್ರಾಡಕ್ಟ್ಸ್ಗಳನ್ನ ಕೆಲವೊಂದು ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ಬರೋದಿಲ್ಲ ಅಂತ ಅಂದ್ಕೊಂಡು ಕೆಲವರು ಬುಕ್ ಮಾಡ್ತಾರೆ. ಇನ್ನು ಕೆಲವರು ಚೆನ್ನಾಗಿ ಬಂದರೆ ಪ್ರಾಡಕ್ಟ್ಸ್ ಕಂಟಿನ್ಯೂ ಮಾಡ್ತಾರೆ. ಕೆಲವ್ರಿಗೆ ಫಸ್ಟ್ ಸಲನೇ ಪ್ರಾಡಕ್ಟ್ ಚೆನ್ನಾಗಿ ಬರಲಿಲ್ಲ ಅಂತ ಹೇಳಿದ್ರೆ ಡಿಸ್ಕಂಟಿನ್ಯೂ ಮಾಡಿಬಿಡ್ತಾರೆ. ಬಟ್ ಆ ಥರ ಏನಲ್ಲ, ಪ್ರಾಡಕ್ಟ್ಸ್ಗಳು ಕೆಲವೊಂದು ಚೆನ್ನಾಗಿ ಬರುತ್ತೆ, ಬಟ್ ಕೆಲವೊಂದು ಚೆನ್ನಾಗಿ ಬರೋದಿಲ್ಲ. ಬಟ್ ಏನಪ್ಪ ಅಂತ ಹೇಳಿದ್ರೆ, ಈ ರೀತಿಯ ರಿವ್ಯೂಸ್ ವೀಡಿಯೋಸ್ಗಳನ್ನ ನೋಡಿ ನೀವು ಕೂಡ ಆರ್ಡರ್ಸ್ಗಳನ್ನ ಪರ್ಚೇಸ್ ಮಾಡೋದ್ರಿಂದ, ಈ ಒಂದು ವಿಡಿಯೋದಲ್ಲಿ ತೋರಿಸುವಂಥ ಪ್ರಾಡಕ್ಟ್ಸ್ಗಳ ಲಿಂಕನ್ನು ಕೂಡ ನಾವು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀವಿ. ಆ ಡಿಸ್ಕ್ರಿಪ್ಷನಲ್ಲಿ ನೀವು ಹೋಗಿ ಚೆಕ್ ಮಾಡಿ ಲಿಂಕ್ಗಳ ಮುಖಾಂತರ ನೀವು ಪರ್ಚೇಸ್ ಮಾಡೋದ್ರಿಂದ ಸೇಮ್ ಪ್ರಾಡಕ್ಟು, ಸೇಮ್ ಕ್ವಾಲಿಟಿ, ಹಾಗೆ ಸೇಮ್ ಫ್ಯಾಬ್ರಿಕ್ ಕೂಡ ನಿಮಗೆ ಸಿಗುತ್ತೆ. ತಡ ಮಾಡದೆ ನೀವು ಕೂಡ ವೆಯ್ಟ್ ಮಾಡ್ತಾ ಇರ್ತೀರ, ಏನಪ್ಪ ಮೋಸ ಆಗ್ತಾ ಇರೋದು ಹೇಗೆ ಏನು ಅಂತ. ನೀವು ಆಲ್ರೆಡಿ ಸುಮಾರು ಜನ ಕೂಡ ಪರ್ಚೇಸ್ ಮಾಡಿರ್ತೀರ ಈ ಸ್ಯಾರಿಯನ್ನು ಆಲ್ರೆಡಿ. ನಾನು ಕೂಡ ಈ ಒಂದು ಸ್ಯಾರಿಯನ್ನು ಎರಡು ಕಡೆಯಿಂದ ಪರ್ಚೇಸ್ ಮಾಡಿದ್ದೀನಿ. ಒಂದು meesho ಕಡೆಯಿಂದ, ಹಾಗೆ ಇನ್ನೊಂದು ಬೇರೆ ಕಡೆಯಿಂದ ಆನ್ಲೈನ್ ಶಾಪಿಂಗಲ್ಲೇ ಮಾಡಿದ್ದೀನಿ. ಬಟ್ ಯಾವ ಥರ ಮೋಸ ಆಗಿದೆ ಅನ್ನೋದನ್ನು ನಿಮ್ಮ ಕಣ್ಮುಂದೆನೇ ತೋರಿಸ್ತೀನಿ. ಅಷ್ಟೇ ಅಲ್ಲದೆ ಈ ಒಂದು ಸ್ಯಾರಿ ಈಗ meesho ಹಾಗೇನೆ instagramಲ್ಲಿ ಫುಲ್ ಟ್ರೆಂಡಿಂಗಲ್ಲಿದೆ. ಒಂದು ಸ್ಯಾರಿಯನ್ನು ನೋಡಿದವರೆಲ್ಲ ತಕ್ಷಣ ಇಷ್ಟಪಟ್ಕೊಂಡು ಕೂಡ ಆರ್ಡರ್ ಮಾಡಿ ತಗೊಳ್ತಾ ಇದ್ದಾರೆ. Instagramಲ್ಲೂ ಕೂಡ ತುಂಬ ಟ್ರೆಂಡಿಂಗ್ ಆಗಿದಂಥ ಸ್ಯಾರಿ ಇದು. ಸೊ ಇದೇ ಒಂದು ಸ್ಯಾರಿಯನ್ನು ಮೀಶೋದಲ್ಲೂ ಕೂಡ ನಾನು ಸರ್ಚ್ ಮಾಡಿ ತರಿಸಿದ್ದೀನಿ. ತರಿಸಿದ್ದೀರಾ ಮೇಡಮ್, ಏನು ಮೋಸ ಆಗಿದೆ? ವೆಯ್ಟ್ ಮಾಡಿ, ಏನಾಗಿದೆ ಏನು ಮೋಸ ಅಂತ ಮುಂದೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಶುರು ಮಾಡೋದಕ್ಕೂ ಮುಂಚೆ ಯಾರೆಲ್ಲ ಚಾನಲ್ಗೆ ಹೊಸ್ದಾಗಿ ವಿಸಿಟ್ ಆಗಿರ್ತೀರಾ, ಇದೇ ಥರದ ವೀಡಿಯೋಸ್ಗಳನ್ನ ನಾನು ಕೂಡ ಮಾಡಿ ಹಾಕ್ತಾ ಇರ್ತೀನಿ. ಈ ಥರದ ರಿವ್ಯೂಸ್ ವೀಡಿಯೋಸ್ಗಳನ್ನ ನೋಡಿ ನೀವು ಕೂಡ ಆರ್ಡರ್ಸ್ಗಳನ್ನ ಪರ್ಚೇಸ್ ಮಾಡಬೇಕು ಅಂತ ಹೇಳಿದ್ರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾನು ಹಾಕುವಂಥ ಪ್ರತಿಯೊಂದು ವೀಡಿಯೋಸ್ಗಳು ನಿಮಗೆ ನೋಟಿಫಿಕೇಷನ್ ಆಗಿ ಬರಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಕಾಣುವಂಥ ಬೆಲ್ ಐಕನನ್ನು ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡೋದ್ರಿಂದ ನಾನು ಯಾವುದೇ ಒಂದು ವೀಡಿಯೋ ಹಾಕಿದ್ರೂ ಫಸ್ಟು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇದೇ ರೀತಿಯ ಮೋಸ ನೀವು ಹೋಗಬೇಡಿ. ಮೋಸ ಹೋಗಬಾರ್ದು ಅಂತ ಹೇಳಿದ್ರೆ ಈ ರೀತಿಯ ರಿವ್ಯೂಸ್ ವೀಡಿಯೋಸ್ಗಳನ್ನ ನೋಡಿ ನೀವು ಕೂಡ ಆರ್ಡರ್ಸ್ಗಳನ್ನ ಪರ್ಚೇಸ್ ಮಾಡಿ. ಸೊ ಬನ್ನಿ ವಿಡಿಯೋ ಕೂಡ ಶುರು ಮಾಡಿಬಿಡೋಣ. ನಾನು ಫಸ್ಟು ಬುಕ್ ಮಾಡಿದಂಥ ಆರ್ಡರ್ಸನ್ನು ನಾನು ಸೈಡ್ ಸ್ಕ್ರೀನ್ಶಾಟ್ ಹಾಕಿರ್ತೀನಿ, ಚೆಕ್ ಮಾಡಿ. ಮೀಶೋಯಿಂದ ಬಂದಿರೋ ಅಂಥ ಆರ್ಡರನ್ನು ಫಸ್ಟು ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ. ಆರ್ಡರನ್ನು ತುಂಬ ಟ್ರೆಂಡಿಂಗಲ್ಲಿ ಇರೋದ್ರಿಂದ ಸುಮಾರು ಜನ ಬುಕ್ ಮಾಡ್ತಾನೆ ಇದ್ದಾರೆ. ಔಟ್ ಆಫ್ ಸ್ಟಾಕ್ ಆದರೂ ಮತ್ತೆ ತರಿಸ್ತಾರೆ, ಮತ್ತೆ ರೀಸ್ಟಾಕ್ ಮಾಡಿ ಮತ್ತೆ ರೀಸ್ಟಾಕ್ ಮಾಡ್ಕೊಂಡು ಸೇಲ್ ಮಾಡ್ತಾ ಇದ್ದಾರೆ. ಒಂದು ಸ್ಯಾರಿಯನ್ನು ನೀವೇ ಫಸ್ಟು ಪರ್ಚೇಸ್ ಮಾಡಿ ನಿಮ್ಮ ಒಂದು ಫ್ಯಾಮಿಲಿ ಸರ್ಕಲಲ್ಲಾಗಿರ್ಬೋದು ಅಥವಾ ವಿಲೇಜ್ ಅಥವಾ ನಿಮ್ಮ ಒಂದು ಏರಿಯಾದಲ್ಲಿ ಈ ಸ್ಯಾರಿಯನ್ನು ತಗೊಂಡು ಹಾಕೊಂಡ್ರೆ ಎಲ್ಲರೂ ಕೇಳ್ತಾರೆ, ಎಲ್ಲಿ ತಗೊಂಡ್ರಿ, ಇದು ಚೆನ್ನಾಗಿದೆಯಲ್ಲ ಸ್ಯಾರಿ, ಎಷ್ಟು ಪ್ರೈಸು, ನಮಗೂ ಬೇಕು ಅಂತ. ಈ ಒಂದು ಸ್ಯಾರಿಯ ಸ್ಪೆಷಲ್ ಏನು ಅಂತ ಹೇಳಿದ್ರೆ ಸ್ಟಿಚ್ಡ್ ಬ್ಲೌಸ್ ಇದೆ. ಹಾಗೆ ಸ್ಟಿಚ್ಡ್ ಬ್ಲೌಸ್ ಜೊತೆ ಈ ಒಂದು ಸ್ಯಾರಿ ಇದೆಯಲ್ಲ, ಈ ಸ್ಯಾರಿ ಫ್ಯಾಬ್ರಿಕೇ ಸುಮಾರು ಜನ ಮನಸೋತ್ಬಿಟ್ಟಿದ್ದಾರೆ, ಅಷ್ಟು ಚೆನ್ನಾಗಿದೆ ಸ್ಯಾರಿ ಫ್ಯಾಬ್ರಿಕ್ ಕೂಡ. ಸೊ ಬನ್ನಿ, ಇಮೇಜಲ್ಲೇನೋ ಅಷ್ಟು ಚೆನ್ನಾಗಿ ತೋರಿಸಿದ್ದಾರೆ, ಯಾವ ಥರ ಬಂದಿದೆ ಪ್ರಾಡಕ್ಟ್ ಅಂತ ಅನ್ಬಾಕ್ಸಿಂಗ್ ಮಾಡಿ ನೋಡೋಣ. ಹಾಗೆ ಸ್ಯಾರಿ ಪ್ರೈಸ್ ಕೂಡ ಗೊತ್ತಿದೆ ಅಲ್ವಾ, 1508 ರುಪೀಸ್ ಏನೋ ಇದೆ, 1508 ರೂಪಾಯಿ ಏನೋ ಇದೆ. ಸೊ ಈ ಒಂದು ಸ್ಯಾರಿಯನ್ನು ಅನ್ಬಾಕ್ಸಿಂಗ್ ಮಾಡಿ ನೋಡೋಣ ಬನ್ನಿ, ಯಾವ ಥರ ಬಂದಿದೆ ಅಂತ. ಸ್ಟಿಚಡ್ ಬ್ಲೌಸು ಹಾಗೆಯೇ ಸ್ಯಾರಿಯನ್ನು ಕಳಿಸ್ಕೊಟ್ಟಿದ್ದಾರೆ ಅಂತ ನೋಡ್ತಾ ಇರ್ಬೋದು. ಈ ರೀತಿಯಾದಂಥ ಒಂದು ಪ್ಯಾಕೇಜಿಂಗಲ್ಲಿ ಕಳಿಸ್ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ ಪ್ಯಾಕೇಜಿಂಗ್ ಕೂಡ. ಸೊ ಓಪನ್ ಮಾಡಿ ನೋಡೋಣ ಬನ್ನಿ. ಸ್ಯಾರಿ ವಿತ್ ಸ್ಟಿಚಡ್ ಬ್ಲೌಸ್ ಅಂತ ಇರೋದ್ರಿಂದ ಸೊ ತುಂಬಾ ಸ್ಯಾರಿ ಕೂಡ ಅಷ್ಟೇ ತುಂಬಾ ಗಾರ್ಜಿಯಸ್ ಆಗಿದೆ, ತುಂಬಾ ಅಟ್ರಾಕ್ಟಿವ್ ಆಗಿ ಕೂಡ ಇದೆ. ಈ ಒಂದು ಸ್ಯಾರಿಯನ್ನು ನೀವು ಯಾವುದೇ ಒಂದು ಫಂಕ್ಷನ್ಸ್ಗಳಿಗೆ ಹಾಗೆ ನೈಟ್ ಅಥವಾ ಡೇ ಟೈಮ್ ವೇರ್ ಮಾಡಿದ್ರು ಅಷ್ಟೇ ತುಂಬಾ ಒಂದು ರೀತಿ ಶೈನಿಂಗ್ ಇದೆ ಸ್ಯಾರಿ. ಅಷ್ಟೇ ಅಲ್ಲದೆ ಈ ಒಂದು ಸ್ಯಾರಿ ಜೊತೆ ರೆಡಿಮೇಡ್ ಬ್ಲೌಸ್ ಕೂಡ ಕೊಟ್ಟಿದ್ದಾರೆ, ಅದು ಕೂಡ ಅಷ್ಟೇ. ಕೆಲವೊಬ್ಬರಿಗೆ ಬ್ಲೌಸ್ಗಳು ಮೆಜರ್ಮೆಂಟ್ ಹೇಗೆ ಬರುತ್ತೋ ಏನೋ ಅನ್ನೋವಂಥ ಡೌಟ್ಸ್ಗಳು ಕೂಡ ಇರುತ್ತೆ. ಏನಿಲ್ಲ, ಅಷ್ಟು ಸೈಜಸ್ಗಳ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅಷ್ಟೇ ಇಲ್ಲದೆ ಬಂದಿರೋಂಥ ಪ್ರಾಡಕ್ಟ್ಸ್ ಹೇಗಿದೆ ಅಂತ ಹೇಳಿದ್ರೆ ನೋಡ್ತಾ ಇರ್ಬೋದು. ಈ ಒಂದು ಬ್ಲೌಸನ್ನು ನೋಡೋದಾದರೆ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಎಂಬ್ರಾಯ್ಡ್ರಿ ವರ್ಕನ್ನು ಕೊಟ್ಟಿದ್ದಾರೆ, ಯಾವುದೇ ಕಾರಣಕ್ಕೂ ನೀವು ವಾಶ್ ಮಾಡೋದ್ರು ಕೂಡ ಹೋಗೋದಿಲ್ಲ, ಆ ರೀತಿಯಾದಂತಹ ವರ್ಕು, ಆ ರೀತಿಯಾದಂಥ ಥ್ರೆಡ್ ವರ್ಕನ್ನು ಕೊಟ್ಟಿದ್ದಾರೆ. ಬ್ಲೌಸ್ ಫುಲ್ಲು ಇದೇ ರೀತಿಯಾದಂಥ ಥ್ರೆಡ್ ವರ್ಕನ್ನು ಕೊಟ್ಟಿದ್ದಾರೆ. ಒಂದು ರೀತಿ ಸಿಲ್ವರ್ ಕಲರಲ್ಲಿ ವರ್ಕ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿದೆ ಎಂಬ್ರಾಯ್ಡ್ರಿ ವರ್ಕ್ ಕೂಡ. ಅದು ಕೂಡ ಥ್ರೆಡ್ಡಲ್ಲಿ ಮಾಡಿರೋದ್ರಿಂದ ನಿಮಗೆ ಯಾವುದೇ ರೀತಿ ವಾಶ್ ಮಾಡಿದ್ರೆ ಹೊರಟೋಗುತ್ತಾ ಅನ್ನೋ ಚಿಂತೆ ಏನು ಬೇಡ, ಆರಾಮಾಗಿ ಯೂಸ್ ಮಾಡ್ಬೋದು. ಫ್ಯಾಬ್ರಿಕ್ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ, ಬ್ಲೌಸ್ ಮೆಟೀರಿಯಲ್ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಬ್ಯಾಕ್ ಡಿಸೈನ್ ನೋಡ್ಬೋದು ನೀವು. ಬ್ಲೌಸ್ದು ಬ್ಯಾಕ್ ಡಿಸೈನ್ ಈ ಥರ ಇದೆ, ತುಂಬಾ ಚೆನ್ನಾಗಿದೆ. ಹಾಗೆಯೇ ಬ್ಯಾಕ್ ಹುಕ್ಕನ್ನು ಕೊಟ್ಟಿದ್ದಾರೆ ನೋಡಿ, ಈ ರೀತಿ ಬ್ಯಾಕಲ್ಲಿ ಹುಕ್ಸನ್ನು ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ ಬ್ಲೌಸ್ ಕೂಡ. ಈ ಬ್ಲೌಸನ್ನು ಕೂಡ ನೀವು ಆಲ್ಟರ್ ಮಾಡ್ಕೊಳ್ಬೋದು. ಬ್ಲೌಸನ್ನು ಲೈನಿಂಗ್ ಹಾಕಿ ಸ್ಟಿಚ್ ಕೂಡ ಮಾಡಿದ್ದಾರೆ. ಬ್ಲೌಸ್ ಏನಾರು ಅಡ್ಜಸ್ಟ್ ಆಗಲಿಲ್ಲ ಅಂತ ಹೇಳಿದ್ರೆ, ನೀವೇನಾರು ಇನ್ನೂ ಸ್ವಲ್ಪ ದಪ್ಪ ಇದ್ದೀರಾ ಅಂತ ಹೇಳಿದ್ರೆ ಅಡ್ಜಸ್ಟ್ ಮಾಡ್ಕೊಳ್ಳೋದಕ್ಕೆ ಈ ರೀತಿ ಸೈಡಲ್ಲಿ ಎಕ್ಸ್ಟ್ರಾ ಫ್ಯಾಬ್ರಿಕನ್ನು ಕೊಟ್ಟಿರ್ತಾರೆ. ಇದಕ್ಕೆ ಹಿಂದಗಡೆ ಒಂದು ಸ್ಟಿಚ್ಚನ್ನು ಮಾಡಿಸ್ಕೊಂಡ್ರೆ ನಿಮ್ಮ ಸೈಜ್ಗೆ ಅಡ್ಜಸ್ಟ್ ಮಾಡಿಸ್ಕೊಳ್ಬೋದು. ಅಷ್ಟೇ ಅಲ್ಲದೆ ಈ ಒಂದು ಬ್ಲೌಸಲ್ಲಿ ಕಪ್ಸ್ಗಳು ಕೂಡ ನೀಟಾಗಿ ಕೂತ್ಕೊಳ್ಳೋದಕ್ಕೆ ಕಪ್ಸನ್ನು ಕೂಡ ಹಾಕಿದ್ದಾರೆ, ತುಂಬಾ ನೀಟಾಗಿ ಕೂರಿಸಿದ್ದಾರೆ, ತುಂಬ ಚೆನ್ನಾಗಿದೆ ಡಿಸೈನ್ ಕೂಡ. ಹಿಂದಗಡೆ ಟ್ಯಾಗ್ ಮಾಡೋದಕ್ಕೂ ಕೂಡ ಈ ರೀತಿಯಾದಂಥ ಡೋರೀಸ್ಗಳನ್ನು ಕೂಡ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ ಬ್ಲೌಸ್ ಕೂಡ. ಈ ರೀತಿಯಾದಂಥ ಬ್ಲೌಸ್ಗಳನ್ನ ನೀವು ಹೊರಗಡೆನೇ ಸ್ಟಿಚ್ ಮಾಡಿಸ್ಕೊಳ್ತೀನಿ ಅಂತ ಹೇಳಿದ್ರು ಏನಿಲ್ಲ ಅಂತ ಹೇಳಿದ್ರು 2000 ರೂಪಾಯಿಂದ 2500 ರೂಪಾಯಿ ತನಕನೂ ಕಾಸ್ಟ್ ಆಗುತ್ತೆ. ಬಟ್ ಈ ಒಂದು ರೇಟ್ಗೆ ನಿಮಗೆ 1508 ರೂಪಾಯಿಗೆ ಈ ಒಂದು ಬ್ಲೌಸನ್ನು ಕೊಟ್ಟು, ಸ್ಟಿಚಡ್ ಬ್ಲೌಸನ್ನು ಕೊಟ್ಟು ಸ್ಯಾರಿಯನ್ನು ಕೂಡ ಕಳಿಸಿದ್ದಾರೆ. ತುಂಬ ಒಳ್ಳೆ ಆಫರ್ ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲದೆ ಈ ಒಂದು ಬ್ಲೌಸ್ ಜೊತೆ ಸ್ಯಾರಿ ಕೂಡ ಕಳಿಸಿದಾರಲ್ವ, ಈ ಸ್ಯಾರಿಗೆ ತುಂಬಾ ಶೈನಿಂಗ್ ಆಗಿರುವಂಥದ್ದು, ಅಟ್ರಾಕ್ಟಿವ್ ಕೂಡ. ಬ್ಲೌಸ್ಗೆ ಮ್ಯಾಚ್ ಆಗೋ ಥರ ಸ್ಯಾರಿನೂ ಕೂಡ ಇದೆ. ನೋಡ್ತಾ ಇರ್ಬೋದು ಸ್ಯಾರಿ ಬಂದು ಯಾವ ಥರ ಇದೆ ಅಂತ ನೋಡಿ, ತುಂಬ ಶೈನಿಂಗ್ ಇದೆ. ನಿಮ್ಗೆ ಯಾವ ಥರ ಕಾಣಿಸ್ತಾ ಇದೆಯೋ ವಿಡಿಯೋದಲ್ಲಿ ಅದೇ ಥರದ ಶೈನಿಂಗು, ಫುಲ್ಲು ಸ್ಯಾರಿ ಫುಲ್ ಇದೆ. ಸೊ ಫುಲ್ ಓಪನ್ ಮಾಡಿ ತೋರಿಸ್ತೀನಿ ನೋಡಿ.
ನೋಡ್ತಾ ಇದ್ದೀರಲ್ವಾ? ಸೊ ಸ್ಯಾರಿ ಫುಲ್ಲು ಇದೇ ಶೈನಿಂಗ್ ಇದೆ. ಪ್ಲೈನ್ ಸ್ಯಾರಿ ಇದು. ನೋಡ್ತಾ ಇರ್ಬೋದು, ಸ್ಯಾರಿ ಫುಲ್ ಇದೇ ಥರ ಇದೆ. ಪ್ಲೈನ್ ಸ್ಯಾರಿಯನ್ನು ಕೊಟ್ಟಿದ್ದಾರೆ. ಎಂಬ್ರಾಯ್ಡ್ರಿ ವರ್ಕ್ ಬ್ಲೌಸನ್ನು ಕೂಡ ಕಳಿಸಿದ್ದಾರೆ. ಈ ಒಂದು ಸ್ಯಾರಿಯ ಸ್ಪೆಷಲನ್ನು ನಿಮಗೆ ಬೇರೆ ಯಾರು ಹೇಳಿರೋದು ಇಲ್ಲ. ಈ ಒಂದು ಸ್ಯಾರಿಯಲ್ಲಿ ಏನಪ್ಪ ಸ್ಪೆಷಲ್ ಅಂತ ಹೇಳಿದ್ರೆ, ಈ ಒಂದು ಸ್ಯಾರಿಯನ್ನು ನೀವು ಟೂ ಸೈಡ್ ಕೂಡ ವೇರ್ ಮಾಡ್ಬೋದು. ಫ್ರಂಟ್ ಸೈಡ್ ಆದರೆ ಇದನ್ನು ಬ್ಯಾಕ್ ಸೈಡ್ ಕೂಡ ತೋರಿಸ್ತೀನಿ ನೋಡಿ ಯಾವ ಥರ ಇದೆ ಅಂತ. ಈ ಒಂದು ಸೈಡ್ ಕೂಡ ನೀವು ಧಾರಾಳವಾಗಿ ವೇರ್ ಮಾಡ್ಬೋದು. ನೋಡ್ತಾ ಇದ್ದೀರಲ್ವ, ಇದು ಬ್ಯಾಕ್ ಸೈಡ್ ಇರೋವಂಥದ್ದು ಸ್ಯಾರಿ ಬ್ಯಾಕ್ ಸೈಡ್ ಇದು. ಇದು ಕೂಡ ಅಷ್ಟೇ ಫುಲ್ ಇದೇ ಥರ ಇದೆ. ಯಾವುದೇ ರೀತಿ ಉಲ್ಟಾ ಅಂತ ಕಾಣಿಸೋದು ಇಲ್ಲ ಈ ಒಂದು ಸ್ಯಾರಿಯನ್ನು ವೇರ್ ಮಾಡಿದ್ರೆ ನೀವು, ಆ ಥರ ಇದೆ ಸ್ಯಾರಿ. ಬ್ಲೌಸನ್ನು ಅಷ್ಟೇ ಯಾವುದೇ ರೀತಿ ಸ್ಟಿಚ್ ಏನು ಮಾಡಿಸೋ ಆಗಿಲ್ಲ. ಈ ರೀತಿಯಾದಂಥ ಆರ್ಡರ್ಸ್ಗಳನ್ನ ನೀವು ಬುಕ್ ಮಾಡ್ಕೊಳ್ಬಿಟ್ರೆ ಆರ್ಡರ್ಗಳು ಬಂದ ತಕ್ಷಣವೇ ಸ್ಟಿಚ್ ಮಾಡಿಸ್ಬೇಕು ಅನ್ನೋ ತಲೆನೋವು ಕೂಡ ಇರೋದಿಲ್ಲ. ಆರಾಮಾಗಿ ಸ್ಯಾರಿ ಬಂದ ತಕ್ಷಣ ಯಾವ್ದಾದ್ರು ಫಂಕ್ಷನ್ ಇದ್ದರೂ ವೇರ್ ಮಾಡ್ಕೊಂಡು ಹೋಗ್ಬೋದು. ಇದ್ರಲ್ವ ಎರಡು ಕಡೆನೂ ವೇರ್ ಮಾಡ್ಬೋದು ಈ ಒಂದು ಸ್ಯಾರಿಯನ್ನು. ತುಂಬ ಚೆನ್ನಾಗಿದೆ ಸ್ಯಾರಿ ಕೂಡ. ಏನು ಮೇಡಮ್ ಇದರಲ್ಲಿ ಮೋಸ ಆಗಿದೆ ಅಂತ ಹೇಳಿದ್ರಲ್ಲ, ನೀವು ನೋಡಿದ್ರೆ ಇಷ್ಟೊಂದು ಡೀಟೇಲ್ಸನ್ನು ಹೇಳ್ತಾ ಇದ್ದೀರಾ ಅಂತ ಹೇಳ್ಬೋದು. ಮೀಶೋದಲ್ಲೂ ಮೋಸ ಆಗಿದೆ ಅಂತ ಹೇಳಿದ್ರೆ ನೀವು ನೋಡಿದ್ರೆ ಈ ಒಂದು ಸ್ಯಾರಿಯನ್ನು ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದೀರಾ, ಏನು ಯಾವುದು ನಮ್ಗೆ ಅರ್ಥ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ವಿಡಿಯೋ ಎಂಡ್ ತನಕ ನೋಡಿ, ಆವಾಗಲೇ ಗೊತ್ತಾಗೋದು. ನೋಡಿದ್ರಲ್ವ, ಇದನ್ನು 2 in 1 ಆಗಿ ಕೂಡ ಸ್ಯಾರಿಯನ್ನು ವೇರ್ ಮಾಡ್ಬೋದು, ಎರಡು ಸೈಡ್ ಕೂಡ ವೇರ್ ಮಾಡ್ಬೋದು. ಸ್ಯಾರಿದು ಬ್ಲೌಸ್ ಕೂಡ ಚೆನ್ನಾಗಿದೆ. ಫ್ಯಾಬ್ರಿಕ್ ಬಂದು ಹೆವಿ ಸಿಲ್ಕ್ ಸ್ಯಾರಿ. ಈ ಒಂದು ಸ್ಯಾರಿಗೆ ರೇಟಿಂಗ್ಸನ್ನು ಕೊಡೋದಾದರೆ ನಾನು ಔಟ್ ಆಫ್ 10 ಕೊಡ್ಬೋದು, ಅಷ್ಟು ಚೆನ್ನಾಗಿದೆ ಸ್ಯಾರಿ ಕೂಡ. ಈ ಒಂದು ಸ್ಯಾರಿಯನ್ನು ನಿಮ್ಮ ಫ್ರೆಂಡ್ ಸರ್ಕಲ್ ಅಥವಾ ಫ್ಯಾಮಿಲಿ ಸರ್ಕಲಲ್ಲಿ ಯಾರೂ ತೊಗೊಂಡಿಲ್ಲ, ನೀವೇ ಫಸ್ಟ್ ತೊಗೊಂಡ್ರಿ ಅಂತ ಹೇಳಿದ್ರೆ ಎಲ್ಲರೂ ಕೂಡ ನಿಮ್ಮನ್ನೇ ಕೇಳ್ತಾರೆ, ಎಲ್ಲಿ ತಗೊಂಡ್ರಿ ಎಲ್ಲಿ ತಗೊಂಡ್ರಿ ಅಂತ. ಅಷ್ಟು ಚೆನ್ನಾಗಿದೆ ಸ್ಯಾರಿ. ಸೊ ನೋಡಿದ್ರಲ್ವಾ, ನೆಕ್ಸ್ಟ್ ಬಂದು ಇದೇ ಒಂದು ಸ್ಯಾರಿಯನ್ನು ನಾನು ಬೇರೆ ಕಡೆ ಕೂಡ ತರಿಸಿದ್ದೀನಿ. ಬಟ್ ಇದರಲ್ಲೇ ಇರೋವಂಥದ್ದು ಟ್ವಿಸ್ಟು ಏನಪ್ಪ ಅಂತ ಹೇಳಿದ್ರೆ, ಈ ಒಂದು ಸ್ಯಾರಿಯ ಪ್ರೈಸ್ ಎಷ್ಟಿದೆ, ಹಾಗೆಯೇ ಇದರ ಕ್ವಾಲಿಟಿ ಹೇಗಿದೆ, ಸೇಮ್ ಸ್ಟಿಚಡ್ ಬ್ಲೌಸೇ ಬಂದಿದೆಯಾ, ಈ ಒಂದು ಸ್ಯಾರಿ ಸೇಮ್ ಫ್ಯಾಬ್ರಿಕೇ ಇದೆಯಾ, ಸೇಮ್ ಕ್ವಾಲಿಟಿನೇ ಇದೆಯಾ, ಸೇಮ್ ಅದೇ ಥರನೇ ಇದೆಯಾ, ಹಾಗಾದರೆ ರೇಟ್ ಎಷ್ಟು, ಇದರಲ್ಲೇ ಇರುವಂಥದ್ದು ಯಾವ ಥರ ಮೋಸ ಆಗ್ತಾ ಇದೆ ನಮಗೆ, ಯಾವ ಥರ ಚೀಟಿಂಗ್ ಆಗ್ತಾ ಇದೆ ಅಂತ. ಸೊ ಬನ್ನಿ, ಈ ಸ್ಯಾರಿಯನ್ನು ಕೂಡ ನಿಮಗೆ ಓಪನ್ ಮಾಡಿ ತೋರಿಸ್ಬಿಡ್ತೀನಿ ಫಸ್ಟು ಯಾವ ಥರ ಇದೆ ಅಂತ. ಸೊ ಓಪನ್ ಮಾಡಿ ನೋಡಿದ್ಮೇಲೆ ಸ್ಯಾರಿಗೆ ಅದರಲ್ಲಿ ಕೊಟ್ಟಿರೋ ಥರ ಯಾವುದೇ ರೀತಿ ಪ್ಯಾಕೇಜಿಂಗ್ ಏನಿಲ್ಲ, ಮಾಮೂಲಿ ಆರ್ಡರಲ್ಲೇ ಕಳಿಸ್ಕೊಟ್ಟಿದ್ದಾರೆ ಈ ರೀತಿಯ ಒಂದು ಕವರಲ್ಲಿ. ನಮಗೇನು ಪ್ಯಾಕೇಜಿಂಗ್ ಏನು ಮುಖ್ಯ ಆಗೋದಿಲ್ಲ, ಸ್ಯಾರಿದು ಕ್ವಾಲಿಟಿ ಚೆನ್ನಾಗಿರಬೇಕು, ಪ್ರೈಸಿಗೆ ತಕ್ಕನಾದಂತಹ ಸ್ಯಾರಿ ಕೂಡ ನಮಗೆ ಲೈಕ್ ಆಗಬೇಕು ಅಲ್ವಾ. ಸೊ ಬನ್ನಿ, ಸ್ಯಾರಿ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಯಾವ ಥರ ಇದೆ ಅಂತ. ನೋಡ್ತಾ ಇರ್ಬೋದು ಸ್ಯಾರಿ ಕೂಡ ಹೇಗಿದೆ ಅಂತ. ನೋಡಿದ್ರಲ್ವ, ಸೇಮ್ ಸ್ಯಾರಿ, ಸೇಮ್ ಫ್ಯಾಬ್ರಿಕೇನೆ, ಸೇಮ್ ಹೆವಿ ಸಿಲ್ಕೇನೆ. ಸ್ಯಾರಿದು ಬಂದು ಪ್ಲೈನ್ ಇದೇ ಥರನೇ ಇದೆ ನೋಡಿ. Heavy silk sari, front work, front ಇದೇ ಥರ ಇದೆ. ಇದನ್ನು ಕೂಡ ಅಷ್ಟೇ ನೀವು ಎರಡು ಕಡೆನೂ ವೇರ್ ಮಾಡ್ಬೋದು ನೋಡಿ. ಇದು ಬ್ಯಾಕ್ ಸೈಡು, ಸೊ ನೋಡಿದ್ರಲ್ವಾ, ಈ ಸ್ಯಾರಿಯನ್ನು ಅಷ್ಟೇ ಎರಡೂ ಕಡೆಯೂ ವೇರ್ ಮಾಡ್ಬೋದು. ಹಾಗೆಯೇ ಇದರ ಬ್ಲೌಸನ್ನು ನೋಡೋದಾದರೆ ನೋಡಿ, ಇದು ರೆಡಿಮೇಡ್ ಬ್ಲೌಸು ಯಾವ ಥರ ಬಂದಿದೆ ಅಂತ. ಇದು ಕೂಡ ಅಷ್ಟೇ ಸೇಮ್ ಅದೇ ಥರನೇ ತುಂಬ ಚೆನ್ನಾಗಿದೆ. ಇದು ಕೂಡ ಅಷ್ಟೇ same work, same design, thread ವರ್ಕೇನೆ ಇದೂ ಕೂಡ ತುಂಬ ಚೆನ್ನಾಗಿದೆ. ಇದು ಕೂಡ ವರ್ಕು ನೋಡಿ, ಫ್ರಂಟ್ ಇದರಲ್ಲೂ ಕೂಡ ಕಪ್ಸ್ಗಳನ್ನು ಕೂಡ ಹಾಕಿದ್ದಾರೆ. ತುಂಬ ನೀಟಾಗಿ ಸ್ಟಿಫಾಗಿ ಕೂತ್ಕೊಳ್ಳುತ್ತೆ. ಹಿಂದಗಡೆ ಟ್ಯಾಗ್ ಮಾಡೋದಕ್ಕೂ ಕೂಡ ಈ ರೀತಿಯಾದಂತಹ ಲಟ್ಕನ್ಸ್ಗಳನ್ನ ಕೊಟ್ಟಿದ್ದಾರೆ. ಬ್ಲೌಸ್ ಕೂಡ ನೋಡ್ಬೋದು ನೀವು, ಕಂಫರ್ಟಬಲ್ ಆಗಿದೆ. ನಮ್ಮ ಒಂದು ಸೈಜ್ಗೆ ಕರೆಕ್ಟಾಗಿ ಕೂಡ ಆಗುತ್ತೆ. ನೀವು ಇನ್ನೂ ಸ್ವಲ್ಪ ದಪ್ಪ ಇದ್ದೀರಾ, ಸಣ್ಣ ಇದ್ದೀರಾ ಅಂತ ಹೇಳಿದ್ರೆ, ಈ ಸಣ್ಣ ಇದ್ದರೆ ಇನ್ನೊಂದು ಸ್ಟಿಚ್ ಮಾಡಿಸ್ಕೊಳ್ಬೋದು, ದಪ್ಪ ಇದ್ದರೆ ಇನ್ನೊಂದು ಎಕ್ಸ್ಟ್ರಾ ಹೊಲಿಗೆಯನ್ನು ಹಾಕಿಸ್ಕೊಂಡು ಸ್ಟಿಚ್ಚನ್ನು ಬಿಚ್ಕೊಂಡ್ರೆ ಆರಾಮಾಗಿ ಯೂಸ್ ಮಾಡ್ಬೋದು. ಸರಿ ಮೇಡಮ್, ಇಷ್ಟೆಲ್ಲ ಹೇಳಿದ್ರಲ್ಲ, ಇದರಲ್ಲಿ ಏನು ಮೋಸ ಆಗಿದೆ ಅಂತಲೇ ಇನ್ನೂ ಹೇಳ್ತಾ ಇಲ್ವಲ್ಲ ನೀವು ಅಂತ ಹೇಳಿದ್ರೆ, ಇವಾಗ ಹೇಳ್ತೀನಿ ನೋಡಿ ಏನು ಅಂತ. ಎರಡೂ ಫ್ಯಾಬ್ರಿಕನ್ನು ನೋಡಿದ್ರಲ್ವ, ಎರಡೂ ಕೂಡ ಸೇಮ್ ಇದೆ, ಎರಡೂ ಕೂಡ ಸೇಮ್ ಬ್ಲೌಸ್ ಕೂಡ ಕಳಿಸಿದ್ದಾರೆ. ಯಾವುದೇ ರೀತಿಯ ವ್ಯತ್ಯಾಸ ಏನಿಲ್ಲ. ಬಟ್ ವ್ಯತ್ಯಾಸ ಏನಿದೆ ಅಂತ ಹೇಳಿದ್ರೆ, ನಾವು ಮೋಸ ಹೋಗ್ತಾ ಇರೋದು ಪ್ರೈಸಲ್ಲಿ. ಏನಪ್ಪ ಪ್ರೈಸು ಅಂತ ಹೇಳಿದ್ರೆ, ನಾನು ಹೇಳ್ದಾಗೆ ಮೀಶೋದಲ್ಲಿ ತರಿಸಿರುವಂಥದ್ದನ್ನು ನಾನು ಸೈಡಲ್ಲಿ ಮತ್ತೆ ಸ್ಕ್ರೀನ್ಶಾಟ್ ಹಾಕಿದ್ದೀನಿ, ಚೆಕ್ ಮಾಡಿ. 1508 ರೂಪಾಯಿಗೆ ಈ ಒಂದು ಸ್ಯಾರಿಯನ್ನು ತರಿಸಿರೋದು ವಿತ್ ಸ್ಟಿಚಡ್ ಬ್ಲೌಸ್. ಎಲ್ಲರಿಗೂ ಏನನ್ಸುತ್ತೆ ಅಂತ ಹೇಳಿದ್ರೆ, ಇದೇ ಒಂದು ಸ್ಯಾರಿ ವಿತ್ ಸ್ಟಿಚಡ್ ಬ್ಲೌಸನ್ನು ನಾವು ಬ್ಲೌಸ್ಗೆ ಈ ಒಂದು ಕಾಸ್ಟನ್ನು ಕೊಡಬೇಕಾಗತ್ತೆ ಅಂತ ಆರಾಮಾಗಿ ತಗೊಳ್ಬಿಡ್ತೀವಿ. ಬಟ್ ಇದೇ ಒಂದು ಸ್ಯಾರಿಯನ್ನು same fabric, same quality, same price ಅಲ್ಲ, ಇದಕ್ಕಿಂತ ಕಡಿಮೆ ರೇಟಲ್ಲೇ ತಗೊಂಡಿರೋದು. ಎಷ್ಟು ಪ್ರೈಸ್ ಅಂತ ಹೇಳಿದ್ರೆ 1419 ರೂಪಾಯಿ. ಸೊ ಇಲ್ಲಿ ಪ್ರೈಸಲ್ಲಿ ವ್ಯತ್ಯಾಸ ಇದೆ. ಅಂದರೆ ನಾವು meesho ಅಂದ ತಕ್ಷಣ ಇದರಲ್ಲೇ ಕಡಿಮೆ ಅಂತ ಬುಕ್ ಮಾಡ್ಕೊಳ್ಬಿಡ್ತೀವಿ. ಬಟ್ 1419 ರೂಪಾಯಿಗೆ ನಿಮಗೆ ಇವಾಗ ತೋರಿಸ್ತಾ ಇರುವಂಥ ಎರಡನೇ ಬಾರಿ ನೋಡಿದ್ರಲ್ಲ, ಆ ಒಂದು ಸ್ಯಾರಿ ಹಾಗೆ ಸ್ಟಿಚಡ್ ಬ್ಲೌಸ್ನ ಕಾಸ್ಟ್ ಅದು. ಈ ಒಂದು ಕ್ವಾಲಿಟಿ ಸೇಮ್ ಇದೆ, ಸೇಮ್ ಫ್ಯಾಬ್ರಿಕ್ಕು, ಸೇಮ್ ಎಲ್ಲ ಇದೆ, ಬಟ್ ಪ್ರೈಸಲ್ಲಿ ವ್ಯತ್ಯಾಸ ಇದೆ. ಇಲ್ಲೇ ನಾವು ಮೋಸ ಹೋಗ್ತಾ ಇರೋದು ಅಷ್ಟೇ. ಮೀಶೋಗಿಂತ ಕಡಿಮೆ ಪ್ರೈಸಲ್ಲಿ ಇದರಲ್ಲಿ ಸಿಗ್ತಾ ಇದೆ. ಎಲ್ಲಿ ಅಂತ ಹೇಳಿದ್ರೆ, ಈ ಒಂದು ಆನ್ಲೈನ್ ಶಾಪಿಂಗಲ್ಲೇ ನಾನು ಕೂಡ ಶಾಪ್ ಮಾಡಿದ್ದು. ಸುಮಾರು ವರ್ಷದಿಂದ ಕೂಡ ಶಾಪ್ ಮಾಡ್ತಾ ಇದ್ದೀನಿ. ಪ್ರೈಸಲ್ಲೂ ಕೂಡ ಅಷ್ಟೇ ತುಂಬಾ ರೀಸನಬಲ್ ಪ್ರೈಸ್ ಇರುತ್ತೆ. ಮೀಶೋಗಿಂತ ಕಡಿಮೆ ಪ್ರೈಸಲ್ಲೇ ಹಲವಾರು ಪ್ರಾಡಕ್ಟ್ಸ್ಗಳನ್ನು ಕೂಡ ತಗೊಂಡಿದ್ದೀನಿ. ಇವಾಗ ನೋಡಿದಂಥ ಸ್ಯಾರಿಯನ್ನು ನೀವು ಕೂಡ ಬುಕ್ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ ನೋಡಿ, ಈ ನಂಬರ್ಗೆ ವಾಟ್ಸಪ್ ಮಾಡಿ. ಈ ಒಂದು ವಿಡಿಯೋನ ಅವ್ರಿಗೆ ಶೇರ್ ಮಾಡಿದ್ರೆ ಅವರು ಕೂಡ ಈ ಒಂದು ಆರ್ಡರನ್ನು ನಿಮಗೆ ಕಳಿಸ್ಕೊಡ್ತಾರೆ. ಯಾವ ಥರ ಕಳಿಸ್ಕೊಡ್ತಾರೆ ಅಂತ ಹೇಳಿದ್ರೆ ಫ್ರೀ ಶಿಪ್ಪಿಂಗ್ ಇರುತ್ತೆ. ಆನ್ಲೈನ್ ಪೇಮೆಂಟ್ ಏನಾದ್ರು ಮಾಡಬೇಕಂತ ಹೇಳಿದ್ರೆ ಖಂಡಿತ ಇಲ್ಲ. ನಿಮ್ಮ ಒಂದು ಅನುಕೂಲ. ಫಸ್ಟ್ ಏನಾರು ನಿಮಗೆ ನಂಬಿಕೆ ಇದೆ ಅಂತ ಹೇಳಿದ್ರೆ ಆನ್ಲೈನ್ ಪೇಮೆಂಟ್ ಮಾಡ್ಬೋದು. ಕ್ಯಾಶ್ ಆನ್ ಡೆಲಿವರಿನೂ ಇದೆ, ಬೇಕು ಅಂತ ಹೇಳಿದ್ರೆ ಕ್ಯಾಶ್ ಆನ್ ಡೆಲಿವರಿನೂ ಮಾಡ್ಕೊಳ್ಬೋದು. ಆಲ್ ಓವರ್ ಇಂಡಿಯಾ ಫ್ರೀ ಡೆಲಿವರಿನೂ ಕೂಡ ಮಾಡಿಕೊಡ್ತಾರೆ. ಎಲ್ಲ ರೀತಿಯ ಪ್ರಾಡಕ್ಟ್ಸ್ಗಳು ಕೂಡ ಇದೆ. ಒಂದು ಸಲ ವಿಸಿಟ್ ಮಾಡಿ, ವಾಟ್ಸಪ್ ಮಾತ್ರ.
ವಾಟ್ಸಪ್ಪಲ್ಲೇ ಇವರು ಆರ್ಡರ್ಸ್ಗಳನ್ನೆಲ್ಲ ತಗೊಳ್ತಾರೆ. ಇವ್ರದ್ದೇ ಆದಂಥ ಒಂದು ವಾಟ್ಸಪ್ ಗ್ರೂಪ್ ಕೂಡ ಇದೆ. ಅಲ್ಲಿಗೆ ಬೇಕು ಅಂತ ಹೇಳಿದ್ರೆ ಜಾಯಿನ್ ಕೂಡ ಆಗ್ಬೋದು. ಬೇರೆ ಬೇರೆ ಆರ್ಡರ್ಸ್ಗಳನ್ನು ಕೂಡ ನೀವು ಪರ್ಚೇಸ್ ಮಾಡ್ಬೋದು. ಇಲ್ಲ ಮೇಡಮ್, ನಾವು ಮೋಸ ಹೋದರೂ ಪರವಾಗಿಲ್ಲ, ಮೀಶೋದಲ್ಲೇ ತಗೊಳ್ತೀವಿ ಅಂತ ಹೇಳಿದ್ರು ನನಗೆ instagram ಲ್ಲಿ DM ಮಾಡಿ, ಇದರ ಲಿಂಕನ್ನು ಕೂಡ ನಾನು ಅಲ್ಲಿ ಶೇರ್ ಮಾಡ್ತೀನಿ. ಸೊ ಇವತ್ತಿನ ಈ ಒಂದು ಇನ್ಫಾರ್ಮೇಷನ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೋದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಈ ಒಂದು ವಿಡಿಯೋ ಕೂಡ ಶೇರ್ ಮಾಡಿ. ನೆಕ್ಸ್ಟ್ ಒಂದು ಒಳ್ಳೆ ಕಂಟೆಂಟ್ ಜೊತೆ ನಿಮಗೆ ನಾನು ಮತ್ತೆ ಸಿಗ್ತೀನಿ. Thanks for watching.